ಬೇಟಿ ಪಡಾವ್ ಬೇಟಿ ಬಚಾವ್ ಇದನ್ನ ಮಾಡಿದ್ದು ಯಾರು? ನರೇಂದ್ರ ಮೋದಿ ಅವರು. ಆದ್ರೆ ಅದನ್ನ ಒಂದು ಮುಂದೆ ಸ್ಟೆಪ್ಗೆ ತಂದಿದ್ದು ಇವತ್ತು ಯಾರು? ನಮ್ಮ ಸಿದ್ದರಾಮಯ್ಯ ಅವರು. ಮೀಡಿಯಾ ಏನ್ ಕೆಲಸ ಮಾಡ್ತಿದೆ ಅಂತ ಹೇಳಿದ್ರೆ, 5 ಸಿಕ್ಕಿದ್ರೆ 1 ಹೇಳ್ತಿದ್ದಾರೆ, 10 ಸಿಕ್ಕಿದ್ರೆ 5 ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲ ವೀರೇಂದ್ರ ಹೆಗ್ಗಡೆದು ಹೇಳ್ ತಿನ್ನೋರು ಇರೋದಲ್ವಾ? ನಾವು ಹೋರಾಟಗಾರರು ಸುಮ್ಮನೆ ಇದ್ದೀವಿ. ಈ ಹೋರಾಟ ಸೀದಾದಲ್ಲಿ ನಡೀಲಿಲ್ಲ ಅಂತ ಹೇಳಿದ್ರೆ ನಮಗೆ ಬೇರೆ ಯಾವ ರೀತಿ ಮಾಡಬೇಕು ಅದು ಕೂಡ ನಮಗೆ ಗೊತ್ತಿದೆ. ಮಹೇಶ್ ಶೆಟ್ಟಿ ಅವ್ರನ್ನ ಪದೇ ಪದೇ ಅರೆಸ್ಟ್ ಮಾಡೋದು, ಪಟಾಕಿ ಹೊಡೆಯ ಗನ್ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆಂತ ಅರೆಸ್ಟ್ ಮಾಡೋದು, ಒಂದು ಮಂಡೆ ಕತ್ತಿ, ಒಂದು ಕೊಕ್ಕೆ ಕತ್ತಿ ಅಂತ ಹೇಳ್ತಾರೆ, ಒಂದು ಕೋಲ್ಗತ್ತಿ ಅಂತ ಹೇಳ್ತಾರೆ, ಇನ್ನು ಬೇರೆ ಬೇರೆ ರೀತಿ ಕತ್ತಿಗಳಿದೆ. ಅದಕ್ಕೆಲ್ಲ ಕೇಸ್ ಹಾಕ್ತಾ ಕೂರ್ಸಿದ್ರೆ ಈ ಕರ್ನಾಟಕ ಪೊಲೀಸ್ ಅವರು ಎಲ್ಲರನ್ನ ಎಲ್ಲಿ ಕೂರಿಸ್ತೀರಾ ನೀವು?
ಈ ಸಲ ಮಂಗಳೂರಿನಲ್ಲಿ ಪಟಾಕಿ ಹೊಡೆಯುವಂತ ಪಿಸ್ತೂಲ್ ಯಾರು ತಗೊಂಡಿಲ್ಲ, ಸೇಲೆ ಆಗಿಲ್ಲ ಅಂತೆ.
ಹೌದು, ಮನೆಯಲ್ಲಿ ಅಕಸ್ಮಾತ್ ದಡಾಕಿ ಏನಾದ್ರೆ ಹೊಡೆದ್ರೆ ಬೆಳ್ತಂಗಡಿಯಿಂದ ಒಂದು 10 ಪೊಲೀಸ್ ಬರುತ್ತೆ ಸಡನ್ಲಿ. ನೀವು ತಹಶೀಲ್ದಾರಿಗೆ ನೀವು ಹೋಗಿ ಮನವಿ ಕೊಡಕ್ಕೆ ನನಗೆ ಅಕ್ಕಿ ಕೊಡ್ತಾ ಇಲ್ಲ ಅಂತ ನೀವು ಕೇಳಕ್ಕೆ ಹೋಗೋದಾದ್ರೆ ಪೊಲೀಸ್ ಸ್ಟೇಷನ್ಗೆ ಮೊದಲು ಹೋಗ್ಬೇಕು. ಇಲ್ಲಾಂದ್ರೆ ನಿಮ್ಮನ್ನ ಅವ್ರು ಅಲ್ಲಿ ಅರೆಸ್ಟ್ ಮಾಡ್ತಾರೆ. ಕಸ್ಟಮರ್ ಎಲ್ಲ ಕಪ್ಪು ಇಡ್ಲಿ ಕೊಡ್ತಾ ಇದೀವಿ, ಎಲ್ಲ ಬೈತಾ ಇದಾರೆ ನಮಗೆ ಅಂತ ಬೈದ್ರೆ ಅದೇನು ಮಾಡಕ್ಕಾಗಲ್ಲ. ನಮ್ಮಲ್ಲಿ ಇಡ್ಲಿ ಕಪ್ಪೆ, ನಿಮಗೆ ಕೊಟ್ಟಿದ್ನ ತಿನ್ಬೇಕು. ಪೊಲೀಸ್ ಅವ್ರನ್ನ ನಾವು ಎಲ್ಲರನ್ನು ಕೆಟ್ಟವ್ರಂತ ಹೇಳಕ್ ಆಗ್ತಿಲ್ಲ, ಅವ್ರು ಅವ್ರನ್ನ ಡ್ಯೂಟಿ ಮಾತ್ರ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಿಂದ ಅಲ್ಲಿಯ ಪೊಲೀಸ್ ಅವರಿಗೆ ವೀರೇಂದ್ರ ಹೆಗ್ಗಡೆ ಹೇಳಿದ್ರೆ ಅವ್ರು ಇಲ್ಲಿ ಹಿಡಿಯಕ್ಕೂ ಹೋಗ್ಬೇಕು. ಅವ್ರದ್ದು ಕಾಕಿಗೆ ಮರ್ಯಾದೆ ಇಲ್ಲದಾಗೆ ಮಾಡಿದ್ದಾರೆ. ಕೊರೋನಾ ಸಮಯದಲ್ಲಿ ಇದೇ ವೀರೇಂದ್ರ ಹೆಗ್ಗಡೆ ಹೇಳಿರೋದು, ಮಂಗಳೂರಿನವರು ನಮ್ಮ ಕರಾವಳಿಗೆ ಬರುವ ಅವಶ್ಯಕತೆ ಇಲ್ಲ, ನೀವ್ ಯಾಕೆ ಇಲ್ಲಿಗೆ ರೋಗನ ಸ್ಪ್ರೆಡ್ ಮಾಡಕ್ಕೆ ಬರದ ಅನ್ನುವಂತ ಒಂದು ಮಾತನ್ನ ಹೇಳಿದ್ದ. ಯೂಟ್ಯೂಬ್ ಅಲ್ಲಿ ಇದ್ದಂತ ಎಲ್ಲ ವಿಡಿಯೋನ ತೆಗೆದಾಕ್ಸಿದ. ವೀರೇಂದ್ರ ಹೆಗ್ಗಡೆ ಆಗಿರ್ಲಿ ಅಥವಾ ಅವನ ತಮ್ಮ ಇನ್ನೊಬ್ಬ ಯಾರು ಆಗಿರ್ಬೋದು, ಅವಂದಾಗಿರ್ಲಿ, ನಮಗೆ ಯಾರ್ದು ಭಯ ಇಲ್ಲ. ನಮಗೆ ಆ ಭಯ ಅನ್ನೋ ವಿಷಯನೂ ನಮಗೆ ಗೊತ್ತಿಲ್ಲ.